ಶ್ರೀಕೃಷ್ಣ ಪಾರಿಜಾತದಲ್ಲಿ
ಪಾರಿಜಾತದಲ್ಲಿ ಹಾ ಅದೇ ಅದೇ
ಗೌಳಿಗಿತ್ತಿ ಬಂದ ಗೌಳಿಗಿತ್ತಿ ಗೌಳಿಗಿತ್ತಿ ಪಾತ್ರ ಇದು ಪಾರಿಜಾತನ ಇದು ಅಂದ ನಂತರ ಗೌಳಿಗಿತ್ತಿ ಪಾತ್ರದ ಒಂದು ಪ್ರವೇಶ.
ಗೌಳಿಗಿತ್ತಿ ಹ್ಯಾಂಗ ಬಂದಳು? ಹಾ ಹೌದು, ಪ್ರವೇಶ
ನಮ್ಮ ಅಕ್ಕ ಅವರು ನಮ್ಮ ಅಕ್ಕ ಅವರು ಗೌಳಿಗಿತ್ತಿ ಮಾಡ್ಯಾರು, ಸತ್ಯ ಮಾಡ್ಯಾರು, ಕೊರವರ್ಗಿ ಎಲ್ಲ ಮಾಡ್ಯಾರ.
ಮಾಡ್ಯಾರ. ಹೌದು ಹೌದು ಹೌದು.
ಈಗ ಗೌಳಿಗಿತ್ತಿ ಯಾವ ರೀತಿಯಾಗಿ ಇಲ್ಲಿ ಪ್ರವೇಶ ಮಾಡ್ತಾಳೋ ಎಂಬುದನ್ನ ಸ್ವಲ್ಪ ನಾವು ಹೇಳಿ ಇದು ಮಾಡಿ, ಯಾಕಂದ್ರೆ ಟೈಮ್ ಆಗಿದ್ರೆ ನಾವು ಓಡ್ಲಾಗತ್ತೀವಿ.
ಹಾ ಹಾ
ಹಾ
ಹೆಂಗ ಮಾಡ್ತೀರಪ್ಪ ಗೌಳಿಗಿತ್ತಿ ನೀವು?
ಗೌಳಿಗಿತ್ತಿ ಏನು ಶೃಂಗಾರ ನೋಡ್ಬೇಕು, ಶೃಂಗಾರ.
ಹೆಂಗ? ಹೌದು.
ಹಾ, ಅದಕ್ಕೆ ಮಥನ ಮಥನ ಮಥನ
ಹೌದಮ್ಮ.
ಮಥನ ಮಥನ ನವ್ವ ಮಥನ ಮಥನ ನವ್ವ
ಮದನ
ಮಥನ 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 ನವ್ವ ಮಥನ ಮಥನ
ಮದನ
ಒದಗಿ ಕರಿಯಲೇನ
ಹೌದಮ್ಮ. ಅಮ್ಮ
ಹೃದಯ ಕಮಲದೊಳು
ಒದಗಿ ಕರಿಯೇನ ಹೃದಯ ಕಮಲದೊಳು,
ಒದಗಿ ಕರಿಯೇನ ಹೃದಯ ಕಮಲದೊಳು
ಒದಗಿ ಕರಿಯೇನ ಹೃದಯ ಕಮಲದೊಳು.
ಒದಗಿ ಕರಿಯಲೇನ.
ಏನಮ್ಮ,
ಈ ಕೇರಿಯಲ್ಲಿ ಯಾರಾದರೂ ಹಾಲು ಮೊಸರು ತಗೊಳ್ಳೋರು ಇದ್ದೀರೇನ್ರಪ್ಪ?
ಈ ಕೇರಿಯಲ್ಲಿ ಯಾರಾದ್ರೂ ಹಾಲು ಮೊಸರು ಕೊಡೋರು ಏನಪ್ಪ,
ಈ ಕೇರಿಯಲ್ಲಿ ಯಾರು ತೆಗೆದುಕೊಳ್ಳುವಂತ ಕಾಣುವುದಿಲ್ಲ.
ಈ ಕೆರೆಯಲ್ಲಿ ಯಾರು ಕೊಡುವಂತೆ ಕಾಣುವುದಿಲ್ಲ.
ಈ ಕೇರಿ ಹಾಳದ,
ಈ ಕೆರೆ ದೇವರಾಗದ,
ಈ ಕೇರಿ ಹಾಳದ.
ಈ ಕೆರೆ ದೇವರಾಗದ.
ಏ ನೀ ಯಾರು?
ಏ, ನೀ ಯಾರು?
ಏ ನೀ ಯಾರು?
ಯಾರು ಮಾತಾಡಲ್ಲ.
ಅಲ್ಲೋ, ಈಕೆ ದೂರ ಬಂದಾಳೆ, ಏನ್ ಮಾಡಕ್ ಬಂದದಿ ನೀ ದೂತಿ?
ಹ್ಮ್ ಹುಲಿ ಮೊಸರಾಗಿಲ್ಲ.
ಆದಾಗ ಇರ್ತಿದ್ರೆ ನೀ ಏನ್ ಮಾಡ?
ನೀ ಏನ್ ಮಾಡಾಕಿ?
ಹ?
ನಾವಿಬ್ಬರು ಗುಡಿ ಹಿಂದೆ ಹೋಗಿ ಆಧಾರ್ ಕಳ್ಸಾಕ
ಆಗ
ಹುಲಿ ಮಸಾಲೆ ನೀರು ಹಾಕ್ತಾರೆ.
ಅಲ್ಲ, ಹುಳಿ ಮಸಾಲೆಗಳ ಆರಾಮ್ ಮೈನ್ ಗಿಡ ಹುಡುಕ್ ಮಾಡ್ಕೊಂಡು ಬಿಟ್ಟು ಬಂದ.
ಬಂದಾಗ
ಹಾ, ಹುಳ ಚತ್ತಿಂದ ಆರಾಮ್ ಮಾಡ್ಕೊಂಡು ಬಿಟ್ಟು ಬಂದಾಗಿರಿ.
ಹೆಂಗ ಹೆಂಗ?
ಆ ಮಣಿ ಇಲ್ಲಿ ಸ್ವಲ್ಪ ವಿಚಾರ ಇದೆ. ಕುಲಗೋಡ ತಮ್ಮಣ್ಣನ ಹಾಡುಗಳಿದಾವ. ಹಾ, ಇಲ್ಲಿ ಒಂದು ವಿಚಾರ ಇದೆ. ಶ್ರೀಕೃಷ್ಣ ಪಾರಿಜಾತ ಎಷ್ಟು ಪವರ್ಫುಲ್. ಈ ಹಾಡು ಈ ಚಾಲು ನೆನಪಿಟ್ಕೊಳ್ಳಿ. ಈ ಹಾಡು ಈ ಚಾಲು ಹಾಡಬಿಡಿ, ಈ ಚಾಲು ನೆನಪಿಟ್ಕೊಳ್ಳಿ. ಈಗ ಅಂದ್ರೆ ಇದು ಶ್ರೀಕೃಷ್ಣ ಪಾರಿಜಾತದಲ್ಲಿ ಐದು ಸಲ ಪ್ರಯೋಗ ಆಗತ್ತೆ.
ಹೌದು, ಐದು ಸಲ ಪ್ರಯೋಗ ಆಕತ್ರಿ ಇದು.
ಐದು ಸಲ ಬಸ್ಸಿಂದ ಐದು ಸಲ.
ಹೌದು ಹೌದು.
ಒಂದು ಮಥನ ಬೇಡ, ಮಥನ ಮಥನ ನವ ಒಂದು.
ಹ್ಯಾಂಗ? ಒಂದು,
ಆಮೇಲೆ ಹೆಪ್ಪು ಮರಿಯದ ಮೊಸರ ಎರಡು.
ಎರಡು,
ಆಮೇಲೆ ಜಾನೆ ನೋಡುನು ಬಾರೆ ಮೂರು.
ಮೂರಾರು.
ಘೋರ ಸಂಭವ ನಾಲ್ಕು.
ಘೋರ ಸಂಭವ ನಮ್ಮ ನಾಲ್ಕು. ಹೌದು.
ಆಮೇಲೆ ಇನ್ನೊಂದು ಭೂತ ಬಿಡಿಸಲು.
ಭೂತ ಬಿಡಿಸಲು ಬಲ್ಲೆ. ಹೆಂಗ ಐದು ಸಲ ಪ್ರಯೋಗ.
ಒಂದು ನಿಮ್ಮ ಮಾತು ಹೇಳ್ತೀನಿ, ಪಾರಿಜಾತದ ಬಗ್ಗೆ ಹೆಮ್ಮೆ ಏನಂತಂದ್ರೆ, ಇಂಥ ಕಲಾವಿದರು ಇರುವವರೆಗೂ ಎಂದೂ ಪಾರಿಜಾತಕ್ಕ ಸಾವಿಲ್ಲ.
ಹೌದು ಹೇಳು. ಹೌದು ಹೌದು, ಅಗದಿ ಖರೇನ.
ಅಪ್ಪಾರ ಬಜ್ಜಿ ರಾಮೇಶ್ವರಗಳು, ಅಪ್ಪಾರ ನಮ್ಮ ಹಿಡ್ಕಲ್ ಮಾಲಾಕ,
ದೇಶಪಾಂಡೆ,
ಶ್ರೀ ಬಜ್ಜಿ ರಾಮೇಶ್ವರಗಳು.
ಲೋಕಾಪುರ ದೇಶಪಾಂಡೆ.
ಇಲ್ಲಿ ಏನಂತಂದ್ರೆ ಐದು ಸಲ ಅದು ಪ್ರಯೋಗ ಆದ್ರೂ ಈ ದಾಟಿ ಒಬ್ಬರೇ ಇನ್ನುವರೆಗೆ ಮಗ ಕೇಳಿದ, ಏ ಏನು ಇದೇನ್ ಮಥನ ಮಥನ ಅಂದ್ರೆ ಅದ ದಾಟಿ, ಘೋರ ಸಂಭವ ಅಂದ್ರೆ ಅದ ದಾಟಿ, ಭೂತ ಬಿಡಿಸಲು ಅಂದ್ರೆ ಅದ ಅರ್ಧ ಹಾಕ್ತಾರೆ.
ಅದೇ ಹಾಡಿದನ್ನ ಹಾಡ್ತಿರೋ
ನಾವು ಒಬ್ಬರು ಇಲ್ಲಿಯವರೆಗೆ ಗಂಡ ಮಗ ಕೇಳಿದ್ರು ಬಸಲಿಂಗ.
ಅಂದೇ ಇಲ್ಲ, ಹಂಗಲ್ಲ.
ಅದ ನಾವು ಒಂದು ನಾಟಕ ಮಾಡಿ ಆಟ ನಾಟಕ ಮಾಡಿ ಜಂಗು ಚಂಜ ಒಂದು ಆರು ಅಂದ್ರು ತಿಳ್ಕೊಂಡು ಇದ ದಾಟಿ ಮತ್ತೊಂದು ದೃಶ್ಯ ಅಂದು ಅಂದ್ರೆ ಹೆಣ್ಮಕ್ಳು ಬರೀ ಹೊಳ್ಳಿ ಇದ ದಾಟಿ ತಗೊಂಡ ಗೊತ್ತಾರಿಲ್ಲ.
ಹ್ಮ್ ಆ ಹೌದು. ಹ್ಮ್. ಅದರಲ್ಲಿ ಅಂತಾರೆ. ಹಾ ಹಾ.
ಶ್ರೀಕೃಷ್ಣ ಪಾರಿಜಾತ ತನ್ನ ವಜನತನವನ್ನ ಸಂಗೀತದಲ್ಲಿ ಜನರನ್ನ ಮೋಡಿ ಮಾಡಿದ.
ಪಾರಿಜಾತದಲ್ಲಿ ಹಾ ಹಾ. ಅಷ್ಟು ಮೋಡಿ ಮಾಡಿದ್ರಿಪ್ಪ ಅದು.
ಇಷ್ಟು ಒಂದ ದಾಟಿ ಐದು ಸಲ ಪ್ರಯೋಗ ಆಗಿತ್ತು.
ಐದು ಸಲ ಆದ್ರೂ ಗೊತ್ತಾಗಂಗಿಲ್ಲ.
ಸಾಮಾನ್ಯ ಮಾತಲ್ಲ.
ಹಾ ಹಾ ಹಾ.
ಅದಕ್ಕೆ ಇನ್ನು ವೇಳೆ ಇನ್ನು ಆ ತಮ್ಮಣ್ಣ ಈ ಈ ಇದನ್ನ ಇದ ಹಾಡು ಕುಲಗುಡು ತಮ್ಮಣ್ಣ ಏನಂತಂದ್ರ ಅವಾಗ ಫಾಶಿ ಶಿಕ್ಷೆ ಆಗಿತ್ತು ಕುಲಗೋಡು ತಮ್ಮಣ್ಣ.
ಹಾ. ಇದ ಹಾಡು. ಹಾ. ಪಾಸಿ ಆಗಿದ್ದೆ ಅದು. ಪಾಸಿ ಅಂದ್ರೆ ಗಲ್ಲಿಗೆಸೋದು.
ಫಾಶಿ ಗಲ್ಲಿಗೇರ್ಸು. ಈ ಸಂಗೊಳ್ಳಿ ರಾಯಣ್ಣ ಹೇಳ್ಸಾರ.
ಹಾ ಹಾ.
ಅಂದ್ರೆ ಯಾಕೆ ಗಲ್ಲಿಗೇರ್ಸು ಅಂತ ಪ್ರಸಂಗ ಬಂತು?
ಯಾಕೆ ಗೊತ್ತು?
ಹಿಂಗ ಆಟ ನಡೀತು ಕುಲಗೋಡು ತಮ್ಮಣ್ಣಂದು.
ಹಾ
ಆ ಕುಲಗೋಡು ತಮ್ಮಣ್ಣ ಕೌಜರ್ ಲಿಂಗಮ್ಮ, ಆ ಬರಿಗೆ ಅಪ್ಪಾಲ, ಆನಂತರ ಬರಿಗೆ ರಾಜ ಶಂಭು ಆನಂತರ ಮುಂದಾರೆ ಬಹಳ ಜೂನಿಯರ್ ಅವರು.
ಹಾ ಹಾ. ಹೌದು.
ನಡೆದಾಗ ಈ ರೀತಿಯಲ್ಲಿ ಆಟ ಜೋರು ನಡೀತು. ನಡೆದಾಗ ಮುಂದೆ ತಾಳ ತಪ್ಪಿದ್ಲು ಪಾತ್ರ ಮಾಡಿದಕ್ಕೆ ತಾಳ ತಪ್ಪನ.
ಯಾರು ಪಾತ್ರ ಮಾಡಿ? ಹಾ.
ಆಮೇಲೆ ಈ ಕುಲಗೋಡು ತಮ್ಮಣ್ಣ ತಾನ ಇದನ್ನ ಭಾಗವತ ಮಾಡ್ತಿದ್ದ.
ಭಾಗವತ್ ಮಾಡ್ತಾರೆ.
ಏನು ಒಂದು ಈ ತೆಳಂಗಿನ ಹೋಗ್ತಾನ ಹೋಗಿದ
ಹಾ.
ದೋಗಲಿ ತ್ರಾಸ ಸತ್ತು.
ಸತ್ತ ಹೋದ್ರು.
ಅಂದ್ರೆ ಆಕ್ಚುಲಿ ಆದದ್ದು ಆಕ್ಚುಲಿ ಆದದ್ದು ಸಾಯನ ಮುಂದೆ ಕೊನೆಗೆ ಜೈಲಿಗೆ ಹಾಕಿದ್ರು.
ಹಾ. ಆದದ ಘಟನೆ. ಹೌದು ಹೌದು.
ಕೊನೆಗೆ ಫಾಸಿ ಶಿಕ್ಷೆ ಆಯಿತು.
ಬ್ರಿಟಿಷ್ ಸರ್ಕಾರ ಇತ್ತಲ್ರಿ ಅದು.
ಆವಾಗ ಬ್ರಿಟಿಷ್ ಸರ್ಕಾರ ಫಾಸಿ ಶಿಕ್ಷೆ ಇನ್ನು ಗಲ್ಲಿಗೇರಿಸುವಂತ ಸಂದರ್ಭ ತಮ್ಮಣ್ಣ ಜಡ್ಜ್ ಕೇಳ್ತಾನೆ, ನಿನ್ನ ಕೊನೆ ಆಸೆ ಏನು?
ಹೌದು. ಕಂಪನಿ. ಹೌದು. ಏನು?
ಕೊನೆ ಆಸೆ ಏನು ಅಂತಂದಾಗ
ಕುರುಬ ತಮ್ಮನ ಜಡ್ಜಿ ಕೇಳಿದ ಅಂದಾಗ.
ಜಡ್ಜ್ ಕೇಳಿದ, ಕೊನೆ ಆಸೆ ಏನು ಅಂತಂದಾಗ ಆ ಆಸೆಯನ್ನ ಅವ್ರು ಈಡೇರಿಸಬೇಕು ಅಂತ ನೇಮಿದೆ.
ಹಾ.
ಅವನ ತಮ್ಮನ ಹೇಳ್ದ, ಏನಿಲ್ಲ, ನಾನು ಗಲ್ಲಿಗೇರೋಕ್ಕಿಂತ ಪೂರ್ವದಲ್ಲಿ ನನ್ನದೊಂದು ಹುಮ್ಮಸ, ಇನ್ನೊಮ್ಮೆ ನಾನು ಪಾರಿಜಾತ ಆಟ ಆಡಿ ನಾನು ಗಲ್ಲಿಗೆ ಏರಿಸುವಂತನು, ದಯವಿಟ್ಟು ನನಗೆ ಅಪ್ಪಣೆ.
ಈಗ ಕೊನೆ ಆಸೆ ಹೇಳಿದ ಅವ. ಹ್ಮ್.
ಆಮೇಲೆ ಆಗ್ಲಿ ಅಂತಂದು ಆಮೇಲೆ ಅವ್ರ ಕಂಪನಿ ಎಲ್ಲ ಬಂತು, ಕಂಪನಿ ಎಲ್ಲ ಬಂತು, ಜಡ್ಜ್ ಮುಂದೆ ಕೂತ ಆಟ ನಡೀತು.
ಹಾ. ಮುಂದ್ ಕೂತ ಚಾಲು ಆತು.
ಅಲ್ಲಿ ನಡೆದಾಗ ಏನು ಘಟನೆ ಆಯ್ತು ಅಂತಂದ್ರೆ, ಇದ ಮಠನ ಹಾಡಕೊಂಡು ಅಲ್ಲಿ ತಾಳ ತಪ್ಪಬೇಕಂತ ಮಾತಾಡ್ಕೊಂಡು ಯಾರು ಕುಲಗೋಡು ತಮ್ಮಣ್ಣರು ತಾಳ ತಪ್ಪಬೇಕು.
ಇದ ಹಾಡ. ಹ್ಮ್. ಮಾತಾಡ್ಕೊಂಡಿದ್ರು. ಯಾರು? ಹ್ಮ್.
ಆವಾಗ ಅಂದ್ರೆ ಅವಾಗ ತಪ್ಪಿನ ಒಗ್ದಿದ್ದು ಈಗೂ ಒಗೆಯುವಂತ ಸಂದರ್ಭ ತೋರಿಸ್ಬೇಕು, ಬೇಕಾದ್ರೆ ತಪ್ಪಬೇಕು ಅಂತ ನಡೆದಾಗ ನಡೀತು.
ಹ್ಮ್. ತೋರಿಸ್ಬೇಕಾಗಿತ್ತು. ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ತಾಳ ಜೋರ್ ನಡೆದಾಗ ಜಡ್ಜ್ ಕೂತಿದ್ರ, ಏ ಏ ತಾಳ ತಪ್ಪಕತ್ತಿಲ್ವೋ, ಏ ತಾಳ ತಪ್ಪಕತ್ತೈತಿ.
ಜಡ್ಜ್ ಕೂತಿದ್ರ. ಹಾ. ಜಡ್ಜ್ ಅಂದ್ರಿಂದ ಜಡ್ಜ್ ಕೇಳಿದ.
ಹ್ಞೂ ಜಡ್ಜ್ ಕೇಳಿದ, ಜಡ್ಜ್ ಕೇಳಿದ, ಜಡ್ಜ್ ಬಂದ, ಇದು ಕುಲಗೋಡು ತಮ್ಮಣ್ಣಂದು ತಪ್ಪಿಲ್ಲ, ಒಂದು ಎಮೋಷನ್ ಆಗಿ ಒಂದು ಆವೇಶದಲ್ಲಿ ಅವನು ತಾಳ ತಗೊಂಡು ಹೆಟ್ಟಿದ್ದು ಸರಿ. ಈಗ ನನಗಾದ್ರೂ ಏನು ಅನಿಸ್ತು ತಪ್ಪಿದಾಗ ನನಗಾದ್ರೂ ಆ ತಮ್ಮನ ನನ್ನ ಸಿಟ್ಟು ಬಂತು, ನಾ ಹೇಳಿದ ತಡಿಲಾರ ತಪ್ಪಾಕತ್ತಿತ್ತು.
ಕೆಟ್ಟ ಬಂತು. ಹೌದು
ಇನ್ನು ಮೇಲೆ ಅವ ಗಲ್ಲಿಗೆ ಎಷ್ಟು ಸುಳ್ಳ, ನಿರ್ದೋಷಿ ಅಂತ
ಹೌದು
ಆವಾಗ ಕುರುಬರ ತಮ್ಮನ್ನ ಆಟ. ಆಮೇಲೆ ಕೌಜೂರು ನಿಂಗಮ್ಮ ನೋಡಿದ್ರು. ಆನಂತರ ಮುಂದೆ ಕೌಜೂರು ನಿಂಗಮ್ಮನ ಕಂಪನಿ ಮಾಲಿಂಗ್ಪುರ್ ಬಂತು.
ಹೌದು ಹೌದು
ಬಂದಾಗ ಮಾಲಿಂಗ್ಪುರ್ ನಿಂಗಮ್ಮ ಅಂತಿದ್ರು, ಮಾಲಿಂಗ್ಪುರ್ ನಿಂಗಿರ್ ಅಂತಿದ್ರು. ಯಾವ ಆಟ ಮಾಲಿಂಗ್ಪುರ್ ನಿಂಗಿರ್ ಇತ್ತು ಹಿಂಗ.
ಹೌದು.
ಇನ್ನ ಏನು ಅಂತಂದ್ರೆ ಈ ಸಂದರ್ಭ ಇನ್ನೊಂದು ಕೊನೆಯ ಒಂದು ಹಾಡೆ ನಾವು ಮುಗಿಸ್ತು, ಟೈಮ್ ಆಗೈತಿ.
ಹಾ, ಆಡಿ ಒಂದು ಚುಟುಕಿ ಹಾಡಿ.
ಇಲ್ಲಿ ಶ್ರೀಕೃಷ್ಣ ಇಲ್ಲಿ ವಿಚಾರಕ್ಕಾಸ್ಪದ ಐತಿ. ಅಧ್ಯಕ್ಷರು ಕ್ಷಮಿಸ್ಬೇಕು, ಅದೊಂದು ಹಾಡ ಹಾಕಿ ನಾವು ಮುಗಿಸ್ತೀವಿ. ಒಂದು ಏನು ಅಂತಂದ್ರೆ ಈ ಕೃಷ್ಣ ಆ ಶಯನ ಮಾಡ್ಯಾನ ರಂಗ ರಂಗಮಂಚದ ಮೇಲೆ ಅಂತ ಹೇಳಿ ಹಾಡು. ಅದನ್ನ ಯಾವ ರೀತಿಯಾಗಿ ಹಾಡಿದ್ರೆ ಅಲ್ಲಿ ಏನ್ ದೋಷ ಎಂಬುದನ್ನ ಈಗ ನಿಮಗೆ ವಿಚಾರಕ್ಕೆ ಆಸ್ಪದ ಮಾಡಿಕೊಡ್ತೀನಿ.
ರಂಗ ಹೆಂಗ್ ಅಂತಿದ್ರಪ್ಪ? ಹಾ,
ಬ್ರಹ್ಮಾದಿ ಕುಲಗಳಿಗೆಲ್ಲ ಪರಬ್ರಹ್ಮನೆಂದೆನಿಸಿದ ನಾನು
ಆ
ಹಮ್ಮಿನ ಸುರರ ಸಂಹರಿಸಿ ಹತ್ತು ಅವತಾರಗಳನ್ನು ತಾಳಿ ತಂದೆ ವಸುದೇವ ತಾಯಿ ದೇವಕಿಯರ ಉದರದಲ್ಲಿ ಜನಿಸಿ ಬಂದೆನು ನಾನು,
ಸಂಹರಿಸಿ ಉದರದಲ್ಲಿ ಆ
ಜನಿಸಿ ಬಂದೆನು ನಾನು. ನಮ್ಮ ರಂಗಯ್ಯ ಸ್ವಾಮಿ ಶಯನ ಮಾಯ,
ಏನಪ್ಪ?
ನಮ್ಮ ರಂಗಯ್ಯ ಸ್ವಾಮಿ ಶಯನ ಮಾಯ.
ನಮ್ಮ ಸ್ವಾಮಿ ಶಯನ ಮಾಯ.
ಹಲೋ.
ಶಯನ ಮಾಡ್ಯಾನ ರಂಗ ರಂಗ ಮಂಚದ
ರಂಗ ಹೌದಪ್ಪ. ರಂಗ ರಂಗ ಮಂಚದ
ನಮ್ಮ ರಂಗಯ್ಯ ಸ್ವಾಮಿ ಶಯನ ಮಾಡ್ಯಾನೆ.
ಏನಮ್ಮ?
ಅಕ್ಕರದಿಂದಲೇ
ಅಕ್ಕರದಿಂದಲೇ ರುಕ್ಮಿಣಿ ತೊಡಿ,
ಅಕ್ಕರದಿಂದಲೇ ರುಕ್ಮಿಣಿ ತೊಡಿ ಮ್ಯಾಲ
ಅಕ್ಕರದಿಂದಲೇ ರುಕ್ಮಿಣಿ ತೊಡಿ ಮ್ಯಾಲ, ರುಕ್ಮಿಣಿ ತೊಡಿ ಮ್ಯಾಲ,
ನಡೀತರಂಗ ನಡೀತರಂಗ ನಕ್ಕು ನಡೀತರಂಗ.
ನಕ್ಕು ನಲಿತರಂಗ.
ಎರಡು ನಿಮಿಷ ಇಲ್ಲಿ ಏನಿಲ್ಲ. ಏನಂತಂದ್ರೆ ಇಲ್ಲಿ ಸ್ವಲ್ಪ ವಿಚಾರಕ್ಕೆ ಆಸ್ಪದ ಐತಿ.
ಏನೈತಿ ವಿಚಾರ ಕಾಣಿಸ್ತದ?
ಒಂದ್ ಎರಡು ನಿಮಿಷ ಸಮಾಧಾನ. ಈ ಶಯನ ಮಾಡ್ಯಾನ ರಂಗ ರಂಗ ಮಂಚದ ಮೇಲೆ ಶಯನ ಶಯನ ಅಂದ್ರೆ ಏನು? ಮಲ್ಕೊಂಡ.
ಮಲ್ಕೊಂಡ.
ಎಲ್ಲಿ ಮಲ್ಕೊಂಡಾನು? ಮಂಚದ ಮೇಲೆ ಮಲ್ಕೊಂಡ.
ಹೌದು
ಮಂಚದ ಮೇಲೆ ಯಾರು? ರುಕ್ಮಿಣಿ ಅದ.
ಹೌದು.
ರುಕ್ಮಿಣಿ ಕುತ್ತಾಳು. ರುಕ್ಮಿಣಿಯ ತೊಡೆಯನ್ನ ದಿಂಬಾಗಿ ಮಾಡಿಕೊಂಡು ಒಂದು ರೀತಿ ಸಂತೋಷ ಆಗುತ್ತೆ.
ಹಾ ಮಲ್ಕೊಂಡ.
ರುಕ್ಮಿಣಿ ರುಕ್ಮಿಣಿ ಹಿಂಗೆ ಹಿಂಗೆ ಸಂತೋಷವಾಗಿ ತೊಡೆ ಮೇಲೆ ಮಲ್ಕೊಂಡು ಇಲ್ಲಿ ಕೃಷ್ಣ ಹಾಡಕತ್ತಾನ.
ಹಾ ಹಾ ಹೌದು. ಹಾಡಕತ್ತಾರ.
ಒಳಗ ಕೃಷ್ಣ ಮನ್ಯಾನ, ಹೊರಗ ಹಾಡ್ತಾರವರು ಕೃಷ್ಣ ಹಾಡ್ತಾನ. ಹಾ, ಅದನ್ನ ಹೇಳಕತ್ತೀನಿ. ಅದ ಅದ ಒಳಗ್ ಮನ್ಯಾನು ಕೃಷ್ಣ.
ಕೃಷ್ಣ.
ನಮ್ಮ ರಂಗಯ್ಯ ಸ್ವಾಮಿ ಒಳಗ್ ಮನ್ಯಾನ. ಈಗ ಉದಾಹರಣೆ, ನಾನೇ ಗಿರಯ್ಯ ಅದನು ನಿರ್ಮಲ ಗಿರಯ್ಯ, ನಾ ಗಿರಯ್ಯ ಅದನು. ನಾ ಒಳಗ್ ಮನ್ಕೊಂಡಾಗಿ ಅಲ್ಲಿ ಒಟ್ಟು ಮನ್ ಮನ್ಕೊಂಡಾಗ ನಮ್ಮ ಗಿರಯ್ಯ ಸ್ವಾಮಿ ಒಳಗ ಮನೆಗೆ ನೀನ, ಒಳಗ ಮನ್ಗ ನೀನ, ಒಳಗ ಮನ್ಗ ನೀನ ಇಷ್ಟ ತಿಳ್ಕೊಂಡು ಒಳಗ ಮನೆ ಸಿದ್ದಕ್ಕೆ ಸಿದ್ಧ ಹಂಗ ಸಿದ್ಧ ಅಂದಂಗ ಆಗಿರ್ತದೆ.
ಹ್ಮ್ ಹೌದು. ಹಾ ಹಾ.
ಆ ಒಳಗ ಮನ್ಯಾನು ಯಾರು? ಗಿರಯ್ಯ. ಇಲ್ಲಿ ಅಣ್ಣ ಯಾರು?
ಗಿರಯ್ಯ.
ಗಿರಯ್ಯ. ಅದು ಹೆಂಗ ಸಾಧ್ಯ ಐತ್ರಿ?
ಹ್ಯಾಂಗ ಸಾಧ್ಯ?
ಅದಕ್ಕ ಇಲ್ಲಿ ಏನಾಗ್ಬೇಕು ಅಂತಂದ್ರ, ಭಾಗವತ್ ಇದ್ದವ್ರು ಪಾರಿಜಾತದವ್ರು ಸ್ವಲ್ಪ ಅದನ್ನ ಶೈನ್ಯಾರ ಅಂತ ಹೇಳಕತ್ತಿಲ್ಲ, ನಮ್ಮ ವಿಚಾರ ನಿಮ್ಮ ಮುಂದೆ ಇಡಾಕತ್ತೀವಿ. ಕೃಷ್ಣ ಇದ್ದವ್ರು ಏನ್ ಮಾಡ್ಬೇಕು ಅಂತಂದ್ರ ಮೊದಲು ಇವ್ರು ಅನ್ಬೇಕು.
ಏನ್ ಮಾಡ್ಬೇಕು?
ಯಾರು? ದೂತಿಗಳು.
ದೂತಿಗಳು ಕಾಣ್ಬೇಕು.
ನಮ್ಮ ರಂಗಯ್ಯ ಸ್ವಾಮಿ ಹೆಂಗ್ರಿ?
ಹಾ ನಮ್ಮ ಸ್ವಾಮಿ ಶಯನ ಮಾಡ್ಯಾನ, ನಮ್ಮ ಸ್ವಾಮಿ ಶಯನ ಮಾಡ್ಯಾನ.
ಶಯನ ಮಾಡ್ಯಾನ ಅವಾಗ ಈ ಕೃಷ್ಣ ಎಲ್ಲಿ ಪ್ರವೇಶ ಆಗಬೇಕು ಅಂತಂದ್ರೆ ಅಕ್ಕರದಿಂದಲೇ ರುಕ್ಮಿಣಿ, ಆ ಅಕ್ಕರದಿಂದಲೇ ರುಕ್ಮಿಣಿ ತೊಡಿ ಮ್ಯಾಲ ನಾನು ಶಯನ ಮಾಡಿದ್ದೇನೆ.
ಹಾ, ಆವಾಗ
ಅಕ್ಕರದಿಂದಲೇ ರುಕ್ಮಿಣಿ ತೊಡಿ ಮ್ಯಾಲ ಶಯನ ಮಾಡೇನಿ ನಾನು ನಾನು ರಂಗ ಮಾಡಿಲ್ಲ. ಅಕ್ಕರದಿಂದಲೇ ರುಕ್ಮಿಣಿ ತೊಡಿ ಮ್ಯಾಲ ಶಯನ ಮಾಡೇನಿ ನಾ, ಶಯನ ಮಾಡೇನಿ ನಾ.
ಹಿಂಗ ಕೃಷ್ಣ ಹೇಳಬೇಕ್ರಿ.
ಹೇಳ್ಬೇಕು.
ಇಲ್ಲಿ
ಮತ್ತ ಅದನ್ನ ದೂತಿಗಳು ಮೊದಲ ಹಿನ್ನೆಲೆ ಅನ್ಬೇಕು, ಅಕ್ಕರದಿಂದ ಇವು ಪ್ರವೇಶ ಮಾಡಬೇಕು ಅಂದಾಗ ಅದು ಸರಿ ಆಗ್ತೈತಿ ಅಂಬುದು ನನ್ನ ಅಭಿಪ್ರಾಯ.
ತಗೋಬೇಕು. ಹೌದು
ಇನ್ನ ನಾವು ಬಿಟ್ಟು ಇಟ್ಕೊಂಡ್ ಬಿಟ್ಟಿನ ಇಟ್ಟನವ್ರು ನಮ್ಮ ಆತ್ಮೀಯರವರು, ಇಟ್ಟನವ್ರು ಬೀಳಿಯವರು, ಅವರು ಏನ್ ಇಟ್ಟನವ್ರು ಸರ್ ಶೇರ್ ಮಾಡಿ ರಂಗ ಅನ್ನೋದು ಅವನ ಒಳಗ್ ಮನ್ಯಾನು ಅವನ ಇದು ಹ್ಯಾಂಗ್ರಿ ಅಣ್ಣ ಅವರು ಅವ್ರು ಹಂಗ ಅದಾರಲ್ಲ.
ಹೌದು ಹೌದು. ಹ್ಮ್ ಹ್ಮ್
ಅಲ್ಲ, ನೀವು ಅದನ್ನ ತಿಳಿಸಸ್ ಬದಲಿ ಸ್ವಲ್ಪ ಕಂಪ್ನಿಯವ್ರು ತಿಳಿಸಿ ಹೇಳ್ಬೇಕಲ್ಲ ಅಂತಂದಾಗ ಯಾವ್ದು ಹಂಗಂತಾರೆ ಹೇಳ್ರಿ.
ಹ್ಮ್ ಹ್ಮ್
ಅದು ಅದೇನೇ ಇರಲಿ, ಇನ್ನು ನಮ್ಮ ಅಭಿಪ್ರಾಯ ಹೇಳಿದ್ರು, ಇನ್ನು ಆಗ್ದವ್ರು ಅದು ಅವ್ರು ಬಿಟ್ಟುಕೊಟ್ಟು ವಿಚಾರ ಇಷ್ಟ ಆಗಿ ಆ ಇನ್ನೂ ಬಹಳ ಇದೆ.
ಹೌದು.
ಇನ್ನ ಹೆಚ್ಚು ಹೇಳಿದ್ರಂದ್ರ ಇನ್ನೆಲ್ಲ ಕಡೆ ಬಡಿಸ್ಕೊಳ್ಳೋದು.
ಬ್ಯಾಡ ಬ್ಯಾಡ.
ಹ್ಞೂ, ಅದಕ್ಕೆ ನಾವು ಇಲ್ಲಿವರೆಗೆ ನಮ್ಮ ದೇಸಾನಕ್ಕೆ ಅವ್ರು ಎಲ್ಲರಿ ಬಿಡಬೇಡಿ ಒಟ್ಟ ಐತಂದ್ರ ನಾವು ಒಟ್ಟ ಹಂಗ ಅನ್ರಿ, ನಾವು ಪೌಣ್ಯಾರ ಹಂಗ ಬಿಡ್ತಾರ ಆರಾಮ ಅನ್ರಿ, ಹಂಗ ಅನ್ರಿ ನಾವು. ಅದಕ್ಕೆ ಈ ಒಂದು ಸಂದರ್ಭದಲ್ಲಿ
ಸ್ವಾಮಿಗಳ, ನೀವು ಮುಗಿಸಾಕತ್ತೆ ಮಾದೇಶ ಸ್ವಾಮಿಗಳಿಗೆ ಕೇಳಿದ್ರೆ ನನಗ ನಮ್ ಬ್ಯಾಸರ ಆಗ್ಯಾವ ನಮ್ ಹಿರಿಯ ಹೇಳ್ಬೇಕಾದ್ರೆ ದಿವಸ ಬಂದು ತಾಲೀಮ್ ಮಾಡಿ ಮಾಡಿ ಮಾಡಿ
ಯಾಕೆ ಬೇಸರ ಆಗ್ಯಾನ? ತಾಲೀಮ್ ಮಾಡಿ ಮಾಡಿ ಊಟ ಮಾಡಿ ಮಾಡಿ
ಏ ಪುಟ್ಟ ಕೇಳಿದ್ರಿ, ನೀವು ತಾಲೀಮು ಒದರುವುದಕ್ಕಾಗಿ ಎಷ್ಟು ಒದರುತ್ತಾರೋ
ಓ ಅವ್ರ ಮನ್ಯಾಗ ಬುದ್ಧಿ, ಅವ್ರ ಮನ್ಯಾಗ ಒಂದ್ ತಾಲೀಮ್ ಮಾಡಿದ್ರು. ಮಾಡಿದಾಗ ಅವ್ರ ಮೊಮ್ಮಗಳು, ಮಲ್ಲಸ್ವಾಮಿ ಮೊಮ್ಮಗಳು ಅಂದ್ರೆ ಬಸ್ಸಿನ ಮಗಳು, ಆಕಿಗೆ ಏನೋ ಹೆಸರು ಇಟ್ಟಾರ, ಅದೇನ್ ಗೊತ್ತಿಲ್ಲ.
ಶ್ರೀ
ನಾ ಮಲ್ಲಮ್ಮ ಅಂತ ನಾ ಕರಿತೇನೆ, ಮಲ್ಲಮ್ಮ. ಆಯ್ತು, ಏನಂತ ಅವ್ರು ಹಾಸ್ಕೂಲೆ, ಹಾ ನಾವು ಹಾಸ್ಕೂಲೆ ಏನಂತ ಪಗಡಿಯ ಆಡುನು ಬಾ ಬಾ ಕಣ್ಣಲ್ಲಿ ಪಗಡಿಯ ಆಡು ಅಂತ ಆಕೆ. ನಾನು ಅಲ್ಲಿ ಬಾಗರ ಪಗಡಿ ಆಡ್ತೀನಿ. ಹಾ ಹಿಂಗ ಇಲ್ಲಿವರೆಗೆ ಇರ್ಲಿ, ಇನ್ನ ಬಹಳ ಐತಿ. ಈ ಈ ಒಂದು ಸಂದರ್ಭದಲ್ಲಿ ನಾ ಒಳ್ಳೆ ಅಂತೀನಿ. ನಮ್ಮ ಭಾಸ್ಕರ್ ಹಿರಿಯರು, ದೇಸಾರಟ್ಟಿ ಅವರು, ಅಕಾಡೆಮಿ ಸದಸ್ಯರು, ಅವರಿಗೆ ಈ ಸಂದರ್ಭದಲ್ಲಿ ದೊಡ್ಡ ಅಭಿನಂದನೆ. ಎದಕ್ಕ ಅವ್ರ ಸದಸ್ಯರಾದದಕ್ಕೆ ಒಂದು, ಮತ್ತ ಅವರು ಮತ್ತು ಭಾಸ್ಕರ್ ಅವರು ಕೂಡಿ ನೀವು ಪಾರಿಜಾತ ಮಲ್ಲಮ್ಮ ನಾಟಕದಲ್ಲಿ ನೀವ ಮಾಡಬೇಕು, ಬೇರೆದವ್ರು ಆದ್ರೆ ಹಂಗೆ ಹೇಳ್ಕೊತ ಹೋಗ್ತಾರು, ನೀವು ಹಾಡ್ತೀರಿ ಹೇಳ್ತೀರಿ, ಅದು ಬರೋಬ್ಬರಗತಿ. ಒಟ್ಟನ ಇಲ್ರಿ, ನಾನು ಸೇವಕ, ನಾ ಈ ಕಾರ್ಯಕ್ರಮದ ಸೇವಕ ಅನ್ನೋದು ನಂಗೆ ಇಷ್ಟ ಇಲ್ಲ ಅಂದ್ರೂ ಕೇಳಿಲ್ಲ. ಅವರಾಗೆ ಅಂಗಿ ಹೊಲಿಸಿದ್ರು, ದೋತ್ರ ತಂದ್ರು, ಪಟಕ ಕಾಕಂದು ತಮ್ಮನ್ ಕಾಕನ್ ಪಟಕ ಏನ್ ಸುತ್ಕೊಂಡ ಇವತ್ತು ಸೊಂಗ ಹಾಕಿದಂಗ ಆಗೈತಿ. ಅದಕ್ಕೆ ಒಟ್ಟಿನಲ್ಲಿ ಈ ಒಂದು ಕಾರ್ಯದಲ್ಲಿ ಈ ನಮ್ಮ ಸಂಗೀತ ಬಳಗ ಇದು ಎಂದು ನಾ ಸುಮಾರು ಮಾಳಿಂಗ ಅವ ತಬಲ ಮಾಂತ್ರಿಕ, ಬಾರಿಸುತ್ತಾನೆ ಕ್ರಾಂತಿಕ, ಅವನಿಗೆ ಅವನೇ ಸರಿಸಾಟಿ. ತಬಲಾದ ಮೇಲೆ ಅಥಾರಿಟಿ
ಅಥಾರಿಟಿ.
ಬಸಲಿಂಗಯ್ಯ ಮಲ್ಲಯ್ಯ ಸ್ವಾಮಿಗಳ ಸುತ, ಸಂಗೀತದಲ್ಲಿ ಮುಂದೆ ಆಗುವನು ಪಿತ.
ಸುತ. ಪಿತ.
ಆಮೇಲೆ ಹಾಡುತ್ತಾನೆ ಓತ ಪ್ರೋತ, ಅವನಂಗ ಹಾಡು ಕೋತ, ಅವನಂಗ ಹಾಡುದು ಯಾರಿಗೂ ಇಲ್ಲ ಕೋತ.
ಪಿತ್ತ. ಕ್ರೋಧ ಕ್ರೋಧ. ಕೋತ.
ಆಮೇಲೆ ನಮ್ಮ ಶಂಕರಯ್ಯ ಹಿಡ್ಕ ನಮ್ಮ ಸಂಘ ತಮ್ಮ ಈ ಮಲ್ಲಸ್ವಾಮಿ ಮಗ ಇಲ್ಲೇ ಬದಾನ.
ಹ್ಮ್.
ಅವ ತಬಲ ಕಲಿಯುವಾಗಿದ್ದ ಕಿಂಕರ, ಯಾರು ಈ ಶಂಕರ, ಈಗ ಆಗಿದ್ದಾನೆ ಗೌರಿ ಶಂಕರ.
ಕಿಂಕರ. ಶಂಕರ. ಗೌರಿ ಶಂಕರ.
ಅವ ತಬಲ ಬಾರಿಸುದು ಹೆಂಗಂದ್ರ ಹೊಸ ನೋಟ್ ಎಣಿಸಿದಂಗ ಕರ ಕರ ಕರ, ಎಣ್ಣೆ ಬೋಳಿಸಿದಂಗ ಚರ ಚರ ಚರ.
ಹ್ಯಾಂಗ? ಕರ ಕರ. ಚರ ಚರ.
ಏನ್ರಿ ನಮ್ಮ ಶಾಂತು
ಶಾಂತು ಶಾಂತು ಹೇಳ್ ಈ ಬೆಳ್ಳ ಮನುಷ್ಯ ಅಂತ ಹೇಳಿ.
ಶಾಂತು ಮಲ್ಲೈ ಹಾರ್ಮೋನಿಯಂ ಕಲ್ತರು. ಶಾಂತನ ಹಾರ್ಮೋನಿಯಂ ಗುರುಗಳು ಯಾರು? ಮಲ್ಲೈ ಮುಖ್ಯ.
ಮಲ್ಲೈ ಮುತ್ಯ.
ಹಿಂಗಾಗಿ ಶಾಂತು ದಿವಸ ಎದ್ದು ಅವನ ಕಾಲು ಮೂಸಿ ನೋಡಿ ನಮಸ್ಕಾರ ಮಾಡ್ತಾನು ಪ್ರತಿನಿತ್ಯ.
ಪ್ರತಿನಿತ್ಯ.
ಬಹಳ ಸಂತೋಷ. ಈ ಒಂದು ಸಂದರ್ಭದಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಂತ ಈ ನಮ್ಮ ದುರ್ಗಾದಾಸರವರಿಗೂ, ಆಮೇಲೆ ಪೂಜ್ಯರಾದ ಮಲ್ಲಯ್ಯ ಅಪ್ಪಾಜಿಯವರಿಗೂ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ, ತಮಗೆಲ್ಲರಿಗೂ ವಂದನೆ ಸಲ್ಲಿಸಿ ನಮ್ಮ ಮಾತುಗಳಿಗೆ ವಿದಾಯ ಹೇಳ್ತೇನೆ. ವಿದಾಯ ಹೇಳ್ತೇನೆ.